Ayodhya ಯಲ್ಲಿ ರಾಮ ಮಂದಿರ ಇತ್ತು. ಅದನ್ನ 1528ರಲ್ಲಿ ಕೆಡವಿದ ಬಾಬರ್ ಬಾಬ್ರಿ ಮಸೀದಿ ನಿರ್ಮಿಸಿದ. 1992ರಲ್ಲಿ ರಾಮರಥ ಯಾತ್ರೆ ಶುರುವಾಯಿತು. ರಾಮ ಜನ್ಮಭೂಮಿಗಾಗಿ ಹೋರಾಡಿ 2000 ಹಿಂದೂ ಕರಸೇವಕರು ಹುತಾತ್ಮರಾದರು. ರಾಮ ಮಂದಿರದ ಒಟ್ಟು ಜಾಗ 70 ಎಕರೆ. ಸುಪ್ರೀಂ ಕೋರ್ಟ್ ಆದೇಶದ ಮೂಲಕ ಪಡೆದಿದ್ದು 2.7 ಎಕರೆ ಜಾಗ. ಮಂದಿರ ಕಟ್ಟಲು ಸುಪ್ರೀಂ ಆದೇಶ ಬಂದಿದ್ದು 2019. ರಾಮ ಮಂದಿರ ಕಟ್ಟಲು ಶಂಕುಸ್ಥಾಪನೆ 2020. ಶ್ರೀರಾಮನ ಪ್ರತಿಷ್ಠಾಪನೆ 22 ಜನವರಿ 2024. ರಾಮ ಮಂದಿರಕ್ಕೆ ಸಂಗ್ರಹವಾದ ದೇಣಿಗೆ ಒಟ್ಟು ಸುಮಾರು 5300 ಕೋಟಿ. ಉತ್ತರ ಪ್ರದೇಶದಿಂದ 2100 ಕೆಜಿ ತೂಕದ ಅಷ್ಟಧಾತುಗಳ ಗಂಟೆ, ತೆಲಂಗಾಣದಿಂದ 9 ಕೆಜಿ ತೂಕದ ಬಂಗಾರದ ಪಾದುಕೆಗಳು, ಸೂರತ್ ಬಂಗಾರದ ವ್ಯಾಪಾರಿಯಿಂದ 5000 ಅಮೆರಿಕನ್ ವಜ್ರಗಳಿಂದ ತಯಾರಾದ ನೆಕ್ಲೆಸ್, ನೇಪಾಳದ ಜನಕನ ಊರಿನಿಂದ 3000 ವಿವಿಧ ಬೆಳ್ಳಿ ಬಂಗಾರದ ಉಡುಗೊರೆಗಳು, ಉತ್ತರ ಪ್ರದೇಶದ ಬೀಗದ ವ್ಯಾಪಾರಿಯಿಂದ 400 ಕೆಜಿ ತೂಕದ 10 ಅಡಿ ಬೀಗ, ಉತ್ತರ ಪ್ರದೇಶದ ತರಕಾರಿ ವ್ಯಾಪಾರಿಯಿಂದ 8 ದೇಶಗಳ ಸಮಯ ತೋರಿಸುವ ಬೃಹತ್ ಗಡಿಯಾರ, ಅಹಮದಾಬಾದ್ನಿಂದ 11.5 ಕೆಜಿ ಬೆಳ್ಳಿ ಬಂಗಾರ ಮಿಶ್ರಿತ ಬಿಲ್ಲುಬಾಣ, ಗುಜರಾತ್ನಿಂದ 108 ಅಡಿಯ 3614 ಕೆಜಿ ತೂಕದ ಕಿಲೋಮೀಟರ್ಗಳಷ್ಟು ದೂರಕ್ಕೆ ಸುವಾಸನೆ ಬೀರುವ ಒಂದೇ ಅಗರಬತ್ತಿ, ಗುಜರಾತ್ನಿಂದ ಒಟ್ಟು 5500 ಕೆಜಿಯ ಕಂಚಿನ 7 ಧ್ವಜಸ್ತಂಭಗಳು. ಈ ಪುಣ್ಯ ಭೂಮಿಯ ತಾಕತ್ತು, ಸನಾತನ ಧರ್ಮದ ಪುನರುತ್ಥಾನದ ವರ್ಚಸ್ಸು. ಜೈ ಶ್ರೀರಾಮ್.